ನಮಸ್ತೆ ವೀಕ್ಷಕರೇ, ಹೇಗಿದ್ರಿ ಎಲ್ಲರೂ? ನಾಡು ನುಡಿ news ಲೈವ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಂತೆ ಆಸ್ತಿಯಲ್ಲಿ ಹಕ್ಕು ನೀಡಲಾಗ್ತಿರಲಿಲ್ಲ. ಅದೇ ರೀತಿಯಲ್ಲಿ ಮದುವೆಯಾದ ನಂತರ ಹೆಣ್ಣನ್ನ ಕುಟುಂಬದಿಂದ ಹೊರಕ್ಕೆ ಎಂದು ಪರಿಗಣನೆ ಕೂಡ ಮಾಡಲಾಗ್ತಿತ್ತು. ಆಗಿನ ಕಾಲದಲ್ಲಿ ಪೂರ್ವಜರಿಂದ ಬಂದಂತಹ ಆಸ್ತಿಯಾಗಿರಬಹುದು ಅಥವಾ ಹೆತ್ತವರು ಮಾಡಿದಂತಹ ಆಸ್ತಿಯಾಗಿರಬಹುದು, ಸಂಪೂರ್ಣ ಆಸ್ತಿಯ ಹಕ್ಕನ್ನು ಗಂಡು ಮಕ್ಕಳೇ ಪಡೆದುಕೊಳ್ಳುತ್ತಿದ್ದರು. ಆದರೆ ಈಗ ಹಿಂದೂ ಉತ್ತರಾಧಿಕಾರ ಕಾಯ್ದೆಯನ್ನು ಬದಲಾವಣೆ ಮಾಡಲಾಗಿದೆ. ಬದಲಾವಣೆಯಾದ ಕಾಯ್ದೆಯ ಪ್ರಕಾರ ಪುರುಷರ ಹಾಗೆ ಮಹಿಳೆಯರು ಕೂಡ ಆಸ್ತಿಯಲ್ಲಿ ಹಕ್ಕನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ನಮ್ಮ ದೇಶದಲ್ಲಿ ಹಿಂದೂ ಉತ್ತರಾಧಿಕಾರ ಕಾಯ್ದೆ 2005ರ ಅಡಿಯಲ್ಲಿ ಹೆಣ್ಣು ಮಕ್ಕಳು ತಂದೆಯ ಅಥವಾ ಪೂರ್ವಜರ ಆಸ್ತಿಯಲ್ಲಿ ಗಂಡು ಮಕ್ಕಳ ಹಾಗೆ ಸಮಾನ ಹಕ್ಕನ್ನು ಪಡೆದುಕೊಳ್ಳುತ್ತಾರೆ. ತಂದೆ ಅಥವಾ ತಾಯಿ ಮಾಡಿಟ್ಟ ಆಸ್ತಿಯಾಗಿರಬಹುದು ಅಥವಾ ಪೂರ್ವಜರು ಮಾಡಿಟ್ಟಂತಹ ಆಸ್ತಿಯಾಗಿರಬಹುದು, ಮಹಿಳೆಯರು ಪುರುಷರ ಹಾಗೆ ಸಮಾನವಾದ ಹಕ್ಕನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಕೆಲವು ನಿಯಮಗಳ ಅಡಿಯಲ್ಲಿ ಮಹಿಳೆಯರು ಕೆಲವು ಆಸ್ತಿಯಲ್ಲಿ ಪಾಲನ್ನು ಪಡೆಯಲು ಹಕ್ಕನ್ನು ಹೊಂದಿರುವುದಿಲ್ಲ. ಹಿಂದೂ ಉತ್ತರಾಧಿಕಾರದ ಕಾಯ್ದೆಯ ಪ್ರಕಾರ ಕೆಲವು ಬಗೆಯ ಆಸ್ತಿಗಳಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯ ಹಕ್ಕು ಇರುವುದಿಲ್ಲ. ವೀಕ್ಷಕರೇ, ಹಾಗಾದರೆ 2005ರ ಹಿಂದೂ ಉತ್ತರಾಧಿಕಾರದ ಕಾಯ್ದೆಯ ಪ್ರಕಾರ ಹೆಣ್ಣು ಮಕ್ಕಳು ಯಾವ ಆಸ್ತಿಯಲ್ಲಿ ಪಾಲನ್ನು ಪಡೆದುಕೊಳ್ಳಬಹುದು ಮತ್ತು ಯಾವ ಆಸ್ತಿಯಲ್ಲಿ ಪಾಲನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ ಹಾಗೂ ನೀವು ನಮ್ಮ ಚಾನಲನ್ನು ಮೊದಲ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ಪ್ರತಿಯೊಬ್ಬ ಮಹಿಳೆಯರಿಗೂ ಶೇರ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಪೂರ್ವಜರ ಆಸ್ತಿಯಲ್ಲಿ, ಅಂದರೆ ಹಿಂದಿನ ಕಾಲದವರು ಮಾಡಿಟ್ಟ ಆಸ್ತಿಯಲ್ಲಿ ಮಹಿಳೆಯರು ಯಾವ ರೀತಿಯಲ್ಲಿ ಪಾಲು ಪಡೆದುಕೊಳ್ಳಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನಾವೀಗ ತಿಳಿಯೋಣ. ವೀಕ್ಷಕರೇ, ಹಿಂದೂ ಉತ್ತರಾಧಿಕಾರ ಕಾಯ್ದೆ 2005ರ ಅಡಿಯಲ್ಲಿ ಹೆಣ್ಣು ಮಕ್ಕಳು ಪೂರ್ವಜರ ಆಸ್ತಿಯಲ್ಲಿ ಗಂಡು ಮಕ್ಕಳಂತೆ ಸಮಾನವಾದ ಹಕ್ಕನ್ನು ಪಡೆದುಕೊಳ್ಳಬಹುದು. ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಮಹಿಳೆಯರು ಲಾಭವನ್ನು ಅನುವಂಶಿಕವಾಗಿ ಪಡೆಯಲು ಅಥವಾ ಹಂಚಿಕೊಳ್ಳಲು ಜನ್ಮಸಿದ್ಧ ಹಕ್ಕನ್ನು ಹೊಂದಿರುತ್ತಾರೆ. ಅದೇ ರೀತಿಯಲ್ಲಿ ಮಹಿಳೆಯರು ಆಸ್ತಿಯ ನಿರ್ವಹಣೆ ಮತ್ತು ನಿರ್ವಹಣೆಗಾಗಿ ಬೇಡಿಕೆಯನ್ನು ಸಹ ಮಾಡಬಹುದು. ಆದರೆ ವಿಭಜನೆ ಅಂತಿಮಗೊಳಿಸಿದ್ದರೆ ತಿದ್ದುಪಡಿ ಪೂರ್ವಾನ್ವಯವಾಗಿ ಅನ್ವಯಿಸುತ್ತದೆ. ಇನ್ನು ಎರಡನೇದಾಗಿ, ಮದುವೆಯಾದ ಮಹಿಳೆಯರಿಗೆ ಪೂರ್ವಜರ ಆಸ್ತಿಯಲ್ಲಿ ಎಷ್ಟು ಹಕ್ಕಿದೆ? ವೀಕ್ಷಕರೇ, 2005ರ ಹಿಂದೂ ಉತ್ತರಾಧಿಕಾರದ ಕಾಯ್ದೆಯ ಪ್ರಕಾರ ಮದುವೆಯಾದ ಮಹಿಳೆಯರು ಕೂಡ ಪೂರ್ವಜರ ಆಸ್ತಿಯಲ್ಲಿ ಸಂಪೂರ್ಣವಾಗಿ ಪಾಲನ್ನು ಪಡೆದುಕೊಳ್ಳಬಹುದು. ಆದರೆ ನಮ್ಮ ಭಾರತದ ಕಾನೂನಿನ ಪ್ರಕಾರ 1956ರ ಹಿಂದೆ ಹುಟ್ಟಿದ ಹೆಣ್ಣು ಮಕ್ಕಳಿಗೂ ಆಸ್ತಿಯಲ್ಲಿ ಹಕ್ಕು ಇದ್ದರೂ ಕೂಡ ತಂದೆ 1956ರ ಹಿಂದೆ ಸತ್ತಿದ್ದರೆ ಅವರು ಆಸ್ತಿಯಲ್ಲಿ ಪಾಲನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇನ್ನು ಮೂರನೇದಾಗಿ, ತಂದೆ ಅಥವಾ ತಾಯಿ ಸ್ವಂತ ಸಂಪಾದನೆ ಮಾಡಿದ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಹಕ್ಕಿದೆ? ವೀಕ್ಷಕರೇ, ಭಾರತದ ಕಾನೂನಿನ ಪ್ರಕಾರ ಒಬ್ಬ ತಂದೆಯಾದವನು ತನ್ನ ಸ್ವಂತ ಹಣದಿಂದ ಸಂಪಾದನೆ ಮಾಡಿದ ಆಸ್ತಿಯನ್ನ ತನ್ನ ಮಕ್ಕಳಿಗಾದರೂ ಕೊಡಬಹುದು ಅಥವಾ ಬೇರೆ ಯಾರಿಗಾದರೂ ಕೊಡಬಹುದು. ತಂದೆಯಾದವನು ತನ್ನ ಸ್ವಂತ ಹಣದಲ್ಲಿ ಖರೀದಿ ಮಾಡಿದ ಆಸ್ತಿಯನ್ನ ಯಾರಿಗಾದರೂ ಕೊಡುವ ಹಕ್ಕನ್ನು ಹೊಂದಿರುತ್ತಾನೆ. ತಂದೆ ಅಥವಾ ತಾಯಿ ತನ್ನ ಸ್ವಂತ ಹಣದಲ್ಲಿ ಖರೀದಿ ಮಾಡಿದ ಆಸ್ತಿಯಲ್ಲಿ ಮಹಿಳೆಯರಿಗೆ ಯಾವುದೇ ಹಕ್ಕು ಇರುವುದಿಲ್ಲ.
ಒಂದು ವೇಳೆ ತಂದೆ ಅಥವಾ ತಾಯಿ ತಾವು ಸಂಪಾದನೆ ಮಾಡಿದ ಆಸ್ತಿಯನ್ನ ಯಾರಿಗೂ ಕೊಡದೆ ಸತ್ತರೆ, ಆ ಆಸ್ತಿಯಲ್ಲಿ ಗಂಡು ಮಕ್ಕಳ ಹಾಗೆ ಹೆಣ್ಣು ಮಕ್ಕಳು ಕೂಡ ಹಕ್ಕನ್ನು ಪಡೆದುಕೊಳ್ಳಬಹುದು. ಆದರೆ ತಂದೆಯಾದವನು ಅಥವಾ ತಾಯಿಯಾದವಳು ಉಯಿಲು ಬರೆದಿಟ್ಟಿದ್ದರೆ ಆ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳು ಸಮಾನವಾದ ಪಾಲನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇನ್ನು ನಾಲ್ಕನೇದಾಗಿ, ಹೆಣ್ಣು ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕು ಇಲ್ಲದ ಸಂದರ್ಭದಲ್ಲಿ. ಹೌದು ವೀಕ್ಷಕರೇ, ಭಾರತದ ಕಾನೂನಿನ ಪ್ರಕಾರ ಕುಟುಂಬದ ಸದಸ್ಯರು ಕುಟುಂಬದ ಸಾಂಪ್ರದಾಯಿಕ ಹಿಡುವಳಿಗಳ ಹೊರಗೆ ಸಂಪಾದಿಸಿದ ಆಸ್ತಿಯಂತೆ ಜಂಟಿ ಕುಟುಂಬದ ಆಸ್ತಿಯ ಭಾಗವಲ್ಲದ ಆಸ್ತಿಗಳಿಗೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯ ಹಕ್ಕು ಇರುವುದಿಲ್ಲ. ಇನ್ನು ಐದನೇದಾಗಿ, ತಂದೆ ಅಥವಾ ತಾಯಿ ಆಸ್ತಿ ವಿಲ್ಲನ್ನು ಬರೆದಿಟ್ಟಿದ್ದರೆ. ಹೌದು, ತಂದೆಯಾದವನು ಅಥವಾ ತಾಯಿಯಾದವಳು ತನ್ನ ಸ್ವಂತ ಹಣದಲ್ಲಿ ಆಸ್ತಿಯನ್ನು ಖರೀದಿ ಮಾಡಿ ವಿಲ್ ಬರೆದಿಟ್ಟಿದ್ದರೆ ಆ ಆಸ್ತಿಯಲ್ಲಿ ಮಹಿಳೆಯರು ಹಕ್ಕನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದರೆ ತಂದೆಯಾದವನಿಗೆ ಅಥವಾ ತಾಯಿಯಾದವಳಿಗೆ ಪೂರ್ವಜರಿಂದ ಆಸ್ತಿ ಬಂದಿದ್ದರೆ ಮಾತ್ರ ಮಗಳಾದವಳು ಆ ಆಸ್ತಿಯಲ್ಲಿ ಪಾಲನ್ನು ಪಡೆದುಕೊಳ್ಳಬಹುದು. ಇನ್ನು ಕೊನೆಯದಾಗಿ, ತಂದೆ ಅಥವಾ ತಾಯಿ ಉಡುಗೊರೆ ನೀಡಿದ ಅಥವಾ ದೇಣಿಗೆ ನೀಡಿದ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಹಕ್ಕಿದೆ? ಹೌದು, ಭಾರತದ ಕಾನೂನಿನ ಪ್ರಕಾರ ತಂದೆಯಾದವನು ಅಥವಾ ತಾಯಿಯಾದವಳು ತನ್ನ ಸ್ವಂತ ಹಣದಿಂದ ಸಂಪಾದನೆ ಮಾಡಿದ ಆಸ್ತಿಯನ್ನು ಬೇರೆ ಯಾರಿಗಾದರೂ ಉಡುಗೊರೆ ನೀಡಿದರೆ ಅಥವಾ ದೇಣಿಗೆಯಾಗಿ ನೀಡಿದರೆ ಆ ಆಸ್ತಿಯಲ್ಲಿ ಮಗಳಾದವಳು ಯಾವುದೇ ಹಕ್ಕನ್ನು ಹೊಂದಿರುವುದಿಲ್ಲ. ವೀಕ್ಷಕರೇ, ಭಾರತದ ಕಾನೂನಿನ ಪ್ರಕಾರ ಇಂಥ ಆಸ್ತಿಯಲ್ಲಿ ಮಹಿಳೆಯರು ಹಕ್ಕನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ.